ನಮಸ್ತೆ. ಇವತ್ತು ನಾನು ಒಂದು ಸಮ್ ಸ್ಪೆಷಲ್ ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮನೆ ಕಟ್ಟಿಸ್ತಾ ಇದ್ದೀವಿ. ಈ ಮನೆ ಕಟ್ಟಿಸೋದಕ್ಕೆ ಯಾವ ರೀತಿ ನಾವು ಐಡಿಯಾ ಐಡಿಯಾ ಮಾಡಿಬಿಟ್ಟು ಮನೆ ಕಟ್ಟಿಸ್ತಾ ಇದ್ದೀವಿ, ವಿತ್ ಇದಕ್ಕೆಲ್ಲ ಎಷ್ಟು ಬಜೆಟ್ ಆಯಿತು, ಲೋ ಬಜೆಟ್ ಅಥವಾ ಜಾಸ್ತಿ ಖರ್ಚಾಯ್ತಾ ಕಡಿಮೆ ಖರ್ಚಾಯ್ತಾ ಅನ್ನೋದು ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕೊನೆವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ let's start the video. ಈ ಮನೆ ಬಂದ್ಬಿಟ್ಟು ನಮ್ಮ ಅಮ್ಮ ಅವ್ರು ಕಟ್ಟಿಸ್ತಾ ಇರೋದು ಮನೆ ಇದು. ಇದಕ್ಕೆ ಒಳ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂದರೆ ಇನ್ನೂ ಕನ್ಸ್ಟ್ರಕ್ಷನ್ ಪ್ರಾ ಪ್ಲಾನಿಂಗ್ ಇನ್ನೂ ತುಂಬ ಇದೆ. ಬಟ್ ಅದಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. Let's start the video. ಇದು ನಾವು ಹೋಗ್ತಾ ಎಂಟ್ರೆನ್ಸ್ ಇದು. ಈ ರೀತಿ ಎಂಟ್ರೆನ್ಸಿಂದ ಬರಬೇಕಾಗುತ್ತೆ ಒಳಗಡೆ. ಇದಿಷ್ಟು ಇದಿಷ್ಟು ಕೂಡ ಹಾಲ್, ಇಲ್ಲಿಂದ ಸೀದಾ ಇದಿಷ್ಟು. ಸಾರಿ, ಇಲ್ಲೆಲ್ಲ ಎಮ್ ಸೈಡ್ ಎಲ್ಲ because of ಮಳೆ ಇರೋ ಕಾರಣದಿಂದ ಎಮ್ ಸೈಡ್ ಎಲ್ಲ ಅಲ್ಲಲ್ಲಲ್ಲಲ್ಲಿ ಇಟ್ಬಿಟ್ಟಿದ್ದಾರೆ. ಮಳೆ ಯಾವಾಗ ಬರುತ್ತೋ ಯಾವಾಗ ಬಿಡುತ್ತೋ ಹೇಳೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅಲ್ಲಲ್ಲೇ ಹೆಮ್ಸೆಡ್ಡು ವಿತ್ ಏನೇನು ಮೆಟೀರಿಯಲ್ಸ್ ಬೇಕೋ ಮನೆ ಕಟ್ಟೋದಕ್ಕೆ ಅದೆಲ್ಲ ಅಲ್ಲಲ್ಲೇ ಇದೆ. ಹಾಗಾಗಿ ಏನು ಕಸಿವಿಸಿ ಅಂದ್ಕೊಂಡೆ ವಿಡಿಯೋನ ನೋಡ್ಕೊಳ್ಳಿ ನೋಡಿ. ನಂತರ ಇದಿಷ್ಟು ಹಾಲ್ ಬರುತ್ತೆ. ಇಲ್ಲಿ ಟಿ ವಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಇನ್ನೂ ಮಾಡಿಸ್ಬೇಕಾಗಿದೆ ಟಿ ವಿ ಇಡಿಯೋ ಇಡೋದಕ್ಕೆ ಇನ್ನೂ ತುಂಬ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದಿಷ್ಟು ಹಾಲಾದರೆ ಇದು ಬಂದ್ಬಿಟ್ಟು ದೇವರ ಮನೆ. ದೇವರ ಮನೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಅದಕ್ಕೆ ನೋಡಿ ಈ ರೀತಿಯಾಗಿ ದೇವರ ಮನೆ ಇದೆ. ಇಲ್ಲಿ ಟೇಲ್ಸ್ ಹಾಕ್ಬೇಕಾಗಿರ್ ಆಗಿದೆ, ಹಾಗಾಗಿ ಎಲ್ಲ ಹಾಗೆ ಬಿಟ್ಟಿದ್ದಾರೆ. ಇನ್ನು ಇನ್ನು ತುಂಬ ಅಂದರೆ ತುಂಬಾ ಕೆಲಸ ಇದೆ. ಇದಿಷ್ಟು ದೇವ್ರ ಮನೆ. ನಂತರ ಇದು ಹೇಳಿದ್ನಲ್ಲ ಇದಿಷ್ಟು ಹಾಲ್ ಅಂತ ಹೇಳ್ಬಿಟ್ಟು, ಇದಿಷ್ಟು ಹಾಲು. ಇವಳು ಬಂದ್ಬಿಟ್ಟು ನಮ್ಮ ಮಾಮನ ಮಗಳು, ಇವಳೇ ವಿಡಿಯೋ ಮಾಡ್ತಾ ಇರೋದು. ಇದು ಯಾ ಏನಪ್ಪ ಅಂದರೆ ಇದು ಕಿಚನ್. ಕಿಚನ್ ನೋಡಿ ಯಾವ ರೀತಿ ಕಿಚನಲ್ಲಿ ಹೇಗೆ ತುಂಬಿದ್ದಾರೆ, ಎಮ್ ಸೆಟ್ ತುಂಬಿಟ್ಟಿದ್ದಾರೆ. Because ಹೇಳಿದ್ನಲ್ಲ ಮಳೆ ಇರೋ ಕಾರಣದಿಂದ ಹೊರಗಡೆ ಹಾಕಿದ್ರೆ ಮಳೆಲೆಲ್ಲ ಕರಗ್ಬಿಟ್ಟು ವೇಸ್ಟ್ ಆಗಿಬಿಡುತ್ತೆ ಅಂತ, ಸೇಫ್ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪ್ಲಾಸ್ಟ್ರಿಂಗ್ ಆಗಿದೆ. ಇಲ್ಲೆಲ್ಲ ಟೈಲ್ಸ್ ಹಾಕಬೇಕಾಗಿದೆ ಕಲ್ಲಿಗೆ. ಹಾಗಾಗಿ ಇನ್ನೂ ತುಂಬ ಅಂದರೆ ತುಂಬ ಕೆಲಸಗಳಿದೆ. ಕೆ ವರ್ಕರ್ಸು ಕೂಡ ಸಿಗ್ತಾ ಇಲ್ಲ ಮಳೆ ಇರೋ ಕಾರಣದಿಂದ. ಅಲ್ಲಿ ಒಂದು ವಿಂಡೋ ಇಟ್ಟಿದ್ದಾರೆ ಕಿಚನಲ್ಲಿ. ನಂತರ ಇಲ್ಲೆಲ್ಲ ಕಲ್ಲಾಕೋದಕ್ಕೆ ಎಲ್ಲ ಕಲ್ಲೋಕೋದಕ್ಕಿಂತ ಎಲ್ಲ ಎಲ್ಲ ಏನಂತಾರೆ ಮಾರ್ಕ್ ಎಲ್ಲ ಮಾಡಿದರು. ಬಟ್ ಇದು ಹಾಕಿರೋದ್ರಿಂದ ಅದು ನನಗೆ ತೋರ್ಸೋದಕ್ಕೆ ಆಗ್ತಾ ಇಲ್ಲ. ಇದಿಷ್ಟು ಕೂಡ ಕಿಚನ್ ಆಗಿದೆ ನೋಡಿ, ಹಿಂಗೆಲ್ಲ ಇದೆ. ಮೇಲ್ಗಡೆ ಕೂಡ ಸ್ಟೋರೇಜ್ ಇಟ್ಕೊಳ್ಳೋದಕ್ಕೆ ಸರ್ಜಾಸ್ ಎಲ್ಲ ಮಾಡಿದ್ದಾರೆ. ಇದಿಷ್ಟು ಹಾಲಾಯಿತು. ಇದು ದೇವರ ಮನೆ, ಬಾಗಿಲನ್ನು ಕೂಡ ಕೂರಿಸಿದ್ದಾರೆ. ನಂತರ ಇಲ್ಲಿಂದ ನಾವು ಮುಂದೆ ಎಂಟ್ರೆನ್ಸ್ ಹೋದರೆ ನಮಗೆ ಎರಡು ಬೆಡ್ರೂಮ್ ಸಿಗುತ್ತೆ. ಒನ್ ಆ್ಯಂಡ್ ಟೂ, ಎರಡು ಬೆಡ್ರೂಮ್ ಸಿಗುತ್ತೆ. ತೋರಿಸ್ತೀನಿ ನೋಡಿ, ಈ ಎರಡು ಬೆಡ್ರೂಮ್ ಸಿಗುತ್ತೆ. ಸಾರಿ, ಸ್ವಲ್ಪ ಕತ್ಲಾಗಿದ್ರೆ, ಯಾಕಂದರೆ ಬೆಳಕಿಲ್ಲ ಇಲ್ಲಿ ಜಾಸ್ತಿ, ಹಾಗಾಗಿ ಏನಾದರೂ ಕತ್ಲಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಸಿಂಪಲ್ ಒನ್ ಒಂದು ಕಾಟ್ ಮತ್ತು ಒಂದು ಬೀರು ಅಥವಾ ಒಂದು ಟೇಬಲ್ ಹಿಡಿಯುವಂತಹ ಸಿಂಪಲ್ ಬೆಡ್ರೂಮ್. ಎರಡು ಬೆಡ್ರೂಮ್ ಇದೆ. ಇದೊಂದು ಬೆಡ್ರೂಮು, ಹಾಗೆ ಇಲ್ಲೊಂದು ಬೆಡ್ರೂಮ್ ಇದೆ. ಎರಡು ಬೆಡ್ರೂಮಲ್ಲೂ ಒಂದೊಂದು ವಿಂಡೋನ ಸೇರಿಸಿದ್ದಾರೆ. ಇದಿಷ್ಟು ಬೆಡ್ರೂಮ್ ಆದರೆ ನಂತರ ಇಲ್ಲಿ ವಾಶ್ರೂಮ್ ಇದೆ ವಿತ್ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಎರಡು ಕೂಡ ಬೋತ್ ಇನ್ ಒನ್ನಲ್ಲಿದೆ. ಇದು ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಯಾಕಂದರೆ ಇದೆಲ್ಲ ಟೈಲ್ಸ್ ಹಾಕಬೇಕಾಗಿದೆ, ಹಾಗಾಗಿ ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ. ಇದಿಷ್ಟು ವಾಶ್ರೂಮ್ ಆಯಿತು. ಇಲ್ಲಿ ಸಮ್ ಸ್ಪೇಸ್ನ ಇಲ್ಲಿ ಇಷ್ಟು ಜಾಗನ ಅಂದರೆ ಇದು ವಾಶ್ರೂಮ್ ಆಯಿತು, ಇದೆರಡು ಕೂಡ ಟೂ ಬೆಡ್ರೂಮ್ಸ್ ಆಯಿತು. ನಂತರ ಇಲ್ಲಿ ಇದಿಷ್ಟು ಜಾಗ ಉಳಿದಿದೆ. ಇಷ್ಟು ಜಾಗ ಏನು ಉಳಿದಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಅಂದರೆ ಇಲ್ಲಿ ಸಮ್ ಬೇರೆ ಏನಾದರೂ ಮಾಡಬೇಕಂತಾನೆ ಅಂತ ಹೇಳಿಬಿಟ್ಟು ಇಲ್ಲಿ ವಾರ್ಡ್ರೋಬ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿದ್ದಾರೆ. ನಂತರ ಇಲ್ಲಿ ವಾಷಿಂಗ್ ಮಿಷಿನ್ ಇಡೋದಕ್ಕೆ ಅಥವಾ ವಾಶ್ ಸ್ಪೇಸ್ ಇಡಬೇಕು ಅಂತ ಹೇಳ್ಬಿಟ್ಟು ಮಿರರ್ ಹಾಕ್ಬಿಟ್ಟು ವಾಶ್ ಸ್ಪೇಸ್ ಇಡೋಣ, ಟಾಯ್ಲೆಟಿಗೆ ಅಚಾಟ್ ಅಟ್ಯಾಚ್ ಆಗಿಬಿಟ್ಟು ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದಾರೆ. ಇನ್ನೂ ತುಂಬ ಅಂದರೆ ತುಂಬ ಕೆಲಸ ಇದೆ. ನಂತರ ಎಕ್ಸ್ಟ್ರಾ ಏನಾದರೂ ಸಾಮಾನು ಇಟ್ಕೊಳ್ಳೋದಕ್ಕೆ ಇಲ್ಲಿ ಸ್ಟೋರೇಜ್ ಅಟ್ಟನೂ ಕೂಡ ಮಾಡಿದ್ದಾರೆ ಮೇಲ್ಗಡೆ. ತುಂಬ ಸ್ಪೇಸ್ ಇದೆ ಅಂದರೆ ಟಾಯ್ಲೆಟ್ ಮೇಲ್ಗಡೆ ಚೆನ್ನಾಗಿ, ಯಾಕಂದರೆ ಬೆಡ್ರೂಮ್ ಆದ್ರೂ ಮಂಚ ಹತ್ತಿ ಎಳೆಯೋದು ಅಥವಾ ಈಗ ಬೇರೆ ಕಡೆ ಇಟ್ರೂ ಸರಿ ಹೋಗೋದಿಲ್ಲ. ಹಾಗಾಗಿ ಟಾಯ್ಲೆಟ್ ರೂಮ್ ಮೇಲೆ ಇಟ್ಟರೆ ನಮಗೆ ನೋಡಿರಿ ಇಲ್ಲೆಲ್ಲ ಸ್ಪೇಸ್ ಇದೆ. ಇಲ್ಲಿ ಒಂದು ಲ್ಯಾಡರ್ ಹಾಕೊಂಡ್ಬಿಟ್ಟು ಹತ್ತು ಹತ್ಬಿಟ್ಟು ನಮಗೆ ಏನು ಬೇಕೋ ಮೇಲೆ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ, ಆ ಸಾಮಾನನ್ನ ಇಳಿಸ್ಕೊಂಡು ತೊಗೋಬೋದು. ಹಾಗಾಗಿ ಇಲ್ಲಿ ಇಷ್ಟು ಸ್ಪೇಸನ್ನು ಉಳಿಸಿದ್ದಾರೆ. ಇದಿಷ್ಟು ಕೂಡ ಕೆಳಗಡೆ ಮನೆಯಲ್ಲಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರೋದು. ಇಲ್ಲೂ ಕೂಡ ಹಾಲಲ್ಲೂ ಕೂಡ ಒಂದು ದೊಡ್ಡ ವಿಂಡೋ ಇಟ್ಟಿದ್ದಾರೆ. ನಂತರ ಮೇಯ್ನಾಗಿ ಹೇಳಬೇಕಂದ್ರೆ ನೆಲ ತೊಟ್ಟಿ ಅಥವಾ ಸೊಂಪು ಅಂತೀವಲ್ವ, ಇದನ್ನು ಮನೆ ಒಳಗಡೆನೆ ಮಾಡಿಸಿದ್ದಾರೆ, because ಸೇಫ್ಟಿನೂ ಆಗಿರ್ಬೋದು. ನಂತರ ಮನೆ ಒಳಗಡೆ ಗಂಗಮ್ಮ ಇದ್ದರೆ ಅದು ಒಂಥರ ಒಳ್ಳೆಯದೇ ಅಲ್ವಾ, ಹಾಗಾಗಿ ಇಲ್ಲಿ ಮಾಡಿಸಿದ್ದಾರೆ. ಮೋಟ್ರು ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಸಮ್ ಎಲ್ಲ ಏನಂದರೆ ಎಲ್ಲ ಮನೆ ಕೆಲಸ ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇದೆ. ಹಾಗಾಗಿ ಎಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ. ಅದು ದೇವ್ರ ಮನೆ, ಇದು ಒಳಗಡೆ ಬೆಡ್ರೂಮು ವಿತ್ ಟಾಯ್ಲೆಟ್ಗೆಲ್ಲ ಹೋಗೋದಕ್ಕೆ ಈ ಈ ಒಂದು ಬಾಗಿಲು. ಆ ಕಡೆದು ದೇವ್ರ ಮನೆ, ಈ ಕಡೆದು ಬಂದುಬಿಟ್ಟು ಕಿಚನ್ ಆಗಿದೆ. ಇನ್ನು ಇದಿಷ್ಟು ಕೂಡ ಹಾಲ್. ಈಗ ಮೇಲ್ಗಡೆ ಯಾವ ರೀತಿ ಇದೆ, ಏನು ಸ್ಪೇಸ್ ಎಲ್ಲ ಇದೆ ಅಂತ ತೋರಿಸ್ತೀನಿ ನೋಡಿ. ಇನ್ನೂ ಅಂದರೆ ಇನ್ನೂ ತುಂಬ ಅಂದರೆ ತುಂಬ ಕೆಲಸ ಇದೆ. ವರ್ಕರ್ಸ್ ಮಾತ್ರ ಸ್ಟಾಪ್ ಆಗಿಬಿಟ್ಟಿದ್ದಾರೆ. ಇದು ಅಮ್ಮವರ ಅಮ್ಮವರು ಮುಂಚೆ ಇರುವಂತಹ ಮನೆ. ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ, ಯಾಕಂದರೆ ನೋಡಿರಿ ಇನ್ನೂ ಎಷ್ಟು ಸಾಮಾನಿದೆ, ಸಿಮೆಂಟ್ ಅಂತೆ, ಜಲ್ಲಿಕಲ್ಲು ಅದೆಲ್ಲ ಕೂಡ ಇದೆ. ಇದನ್ನ ಒಳಗಿಟ್ಟು ಬಂದುಬಿಡ್ತೀಯಾ? ಹ್ಞೂ, ಅಮ್ಮನ ಕೈಲಿ ಕೊಟ್ಟು ಬಂದ್ಬಿಡ ಫೋನ್ನ. ಹಾಂ, ನಂತರ ಈಗ ಮೇಲ್ಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ ಮೇಲ್ಗಡೆ. ಇಲ್ಲಿ ಡ್ರಮ್ ಅಡ್ಡ ಇಟ್ಟಿದ್ದಾರೆ, ಯಾಕೆ ಗೊತ್ತಾ ಹೇಳ್ತೀನಿ ಕೇಳಿ. ಇಲ್ಲಿ ನಾಯಿಗಳ ಕಾಟ ತುಂಬ ಅಂದರೆ ತುಂಬ ಇದೆ, ಹಾಗಾಗಿ ಡ್ರಮ್ಮು ಅಡ್ಡ ಇಟ್ಟರೆ ನಾಯಿಗಳು ಮೇಲೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಡ್ರಮ್ನ ಅಡ್ಡ ಇಟ್ಟಿದ್ದಾರೆ. ಈಗ ಮೇಲೆ ಹೋಗ್ತಾ ಇದ್ದೀನಿ. ಮೆಟ್ಲು ಹತ್ತಿದ್ರೆ ತುಂಬ ಅಂದರೆ ತುಂಬ ಸುಸ್ತಾಗುತ್ತಲ್ವ. ಓಕೆ, ಇಲ್ಲಿ ನೋಡಿ, ಈಗ ಮೇಲ್ಗಡೆ ಬಂದ್ವಿ. ಇದಿಷ್ಟು ಕೆಳಗಡೆ ಮನೆ ವ್ಯೂ ಆದರೆ ಮೇಲ್ಗಡೆ ಬಂದ್ವಿ. ಮೇಲ್ಗಡೆಯಲ್ಲಿ ನಿಮಗೆ ಒಂದು ಈ ಕಡೆ ನೋಡಿ, ಈ ಇಲ್ಲಿ ಇಲ್ಲೂ ಒಂದು ವ್ಯೂ ಇದೆ, ಅಂದರೆ ಸಾರಿ ಇಲ್ಲೂ ಕೂಡ ಈ ಈ ಮುಖಾಂತರನೂ ಕೂಡ ನಾವು ಈ ಮನೆಗೆ ಹೋಗ್ಬೋದು. ನಂತರ ಇನ್ನೂ ಒಂದು ಡೋರ್ ಇದೆ, ಈ ಮುಖಾಂತರ ಕೂಡ ನಾವು ಒಳಗಡೆ ಹೋಗ್ಬೋದು. ಅಲ್ಲೂ ಕೂಡ ಒಂದು ಡೋರ್ ಇದೆ. ಇದು ಬಾಲ್ಕನಿ ವ್ಯೂಗೆ ಅಂತ ಹೇಳ್ಬಿಟ್ಟು ಬಾಲ್ಕನಿ ವ್ಯೂಗೆ ಅಂತ ಹೇಳ್ಬಿಟ್ಟು ಮಾಡಿರೋದು. ಈ ಕಡೆ ಈ ಕಡೆ ಒಂದು ಬಾಗಿಲನ್ನ, ಆ ಕಡೆ ಮಾ ಆ ಕಡೆನೇ ಮೇನ್ ಎಂಟ್ರೆನ್ಸ್ ಇರೋದು. ಈಗ ನಾನು ನಿಮಗೆ ಆ ಕಡೆ ಹೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ. ಈ ರೀತಿ ಹೋಗ್ಬಿಟ್ಟು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇದಿಷ್ಟು ಸ್ಪೇಸು ಮೇಲ್ಗಡೆ ಇರುವಂತಹ ಮನೆಗೆ, ಇದಿಷ್ಟು ಸ್ಪೇಸು, ಇಷ್ಟು ಸ್ಪೇಸ್ ಹಿಡಿಯುತ್ತೆ ಮೇಲ್ಗಡೆ ಮನೆಗೆ. ಈ ಮೇಲ್ಗಡೆ ಮನೆಯಲ್ಲಿ ವೆರಿ ಸಿಂಪಲ್ ಬ್ಯಾಚುಲರ್ ಬ್ಯಾಚುಲರ್ ಅಥವಾ ಸಿಂಪಲ್ ಆಗಿ ಒಂದು ಫ್ಯಾಮಿಲಿ ಇರುವಂತಹ ಫ್ಯಾಮಿಲಿಗೆ ಅಂತ ಹೇಳಿ ಮಾಡಿಸಿರುವಂತಹ ಮನೆ ಇದಾಗಿದೆ.
ನಾಯಿ ನೋಡಿ, ನಾಯಿ ನಾಯಿ ನಾಯಿ.
ಇದಾಗಿದೆ. ಇಲ್ಲಿ ಏನೂ ಇಲ್ಲ, ಸಿಂಪಲ್ ಆಗಿ ಒಂದು ಬೆಡ್ರೂಮು ವಿತ್ ಒಂದು ಹಾಲು, ನಂತರ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಬೆಡ್ರೂಮ್ಗೆ. ನಂತರ ಬಾಲ್ಕನಿ ವ್ಯೂ ಕೂಡ ಸಿಗುತ್ತೆ. ಇದಿಷ್ಟು ಕೂಡ ಸಿಂಪಲ್ ಹಾಲ್ ಆಗಿ ಹಾಲ್ ಬರುತ್ತೆ. ನಂತರ ಇಲ್ಲಿ ಒಂದು ಒಂದು ಸಿಂಪಲ್ ಕಾಟ್ ಹಿಡಿಯುತ್ತೆ. ಈ ರೀತಿ ಹಾಕಿದಾಗ ಕಾಟ್ ಹಿಡಿಯುತ್ತೆ. ಇಲ್ಲಿ ಇಲ್ಲೂ ಕೂಡ ಒಂದು ವಿಂಡೋನ ಇಟ್ಟಿದ್ದಾರೆ. ನಂತರ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಇಲ್ಲೂ ಕೂಡ ವಿತ್ ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ಗೆ ಎಲ್ಲ ಕೂಡ ರೆಡಿ ಮಾಡಿದ್ದಾರೆ. ಇದು ಕೂಡ ಇನ್ನು ಟೈಲ್ಸ್ ಹಾಕುವಂತಹ ಕೆಲಸ ಇನ್ನೂ ಆಗಿಲ್ಲ, ಅದು ಆಗಬೇಕು ಇಷ್ಟರಲ್ಲೇ. ನಂತರ ನಾನು ಹೇಳಿದ್ನಲ್ಲ ಈ ಡೋರಿಂದನೂ ಬರಬಹುದು ಅಂತ ಹೇಳ್ಬಿಟ್ಟು, ಹಿಂಗೂ ಕೂಡ ನಾವು ಹೊರಗಡೆ ಹೋಗ್ಬೋದು, ನಂತರ ಹಿಂಗೂ ಕೂಡ ನಾವು ಹೋಗ್ಬೋದು, ಎರಡು ರೀತಿಯ ಕೂಡ ಹೋಗ್ಬೋದು. ಇದು ನನ್ನ ತಮ್ಮಂಗೋಸ್ಕರ, ಅವನು ನಾನು ಇಲ್ಲೇ ಮೇಲ್ಗಡೆ ಇರ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಅವನಿಗೆ ಯಾವ ರೀತಿ ಇಷ್ಟನೋ ಆ ರೀತಿ ಕಟ್ಟಿಸ್ಕೊಂಡಿದ್ದೀನಿ ಅಷ್ಟೇ. ಬಾಡಿಗೆ ಕೊಡೋದಕ್ಕೇನಲ್ಲ, ಮನೆಯಲ್ಲೇ ಎಲ್ಲರೂ ಇರೋದಕ್ಕೋಸ್ ಇರೋದಕ್ಕಷ್ಟೇ ಕಟ್ಟಿಸ್ಕೊಂಡಿರೋದು. ಇದಿಷ್ಟು ಕೂಡ ನೋಡಿ, ಇದಿಷ್ಟು ಕೂಡ ನಾವೇನಾದರೂ ಫಂಕ್ಷನ್ಸ್ ಆ್ಯಂಡ್ ಏನಾದರೂ ಪಾರ್ಟಿ ಏನಾದರೂ ಮಾಡೋದಕ್ಕೆ, ವಿತ್ ಗಾರ್ಡನಿಂಗ್ ಮಾಡೋದಕ್ಕೆ ಎಲ್ಲದೂ ಕೂಡ ಇದಿಷ್ಟು ಸ್ಪೇಸ್ ಏನು ಜಾಗ ಇದೆಯಲ್ಲ ಇದೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಇವಾಗ ನಾನು ಹೇಳಿದ್ನಲ್ವಾ, ಇದಿಷ್ಟು ಇದು ಮೇಲ್ಗಡೆ ಮನೆದು ಇದಿಷ್ಟು ಸ್ಪೇಸ್ ಇದೆ. ಇನ್ನೊಂದು ಮೇನ್ ಖುಷಿ ವಿಚಾರ ಏನಪ್ಪ ಅಂದರೆ ನೋಡಿ, ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆನ ನಾವು ಇಲ್ಲಿಂದನೇ ನೋಡ್ಬೋದು ವಿತ್ ಬ್ಯಾಕ್ ಸೈಡ್. ನೋಡಿ, ಬ್ಯಾಕ್ ಸೈಡ್ ಯಾವ ರೀತಿ ಕಾಣುತ್ತೆ ಕಲ್ಲಿನ ಕೋಟೆ, ಕುದುರೆ ಹೆಜ್ಜೆ ಕೂಡ ಕಾಣುತ್ತೆ. ನನ್ನ ಮೊಬೈಲು ಕ್ಯಾಮ್ರಾ ಸರಿ ಇಲ್ಲದೆ ಇರೋ ಕಾರಣ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ಅನ್ಕೊತೀನಿ, ಬಟ್ ರಿಯಲಾಗಿ ನೋಡೋದಕ್ಕೆ ವೆರಿ ವೆರಿ ನೈ ಅಂದರೆ ತುಂಬ ಗ್ರೇಸ್ಫುಲ್ಲಾಗಿ ಕಾಣ್ತಾ ಇದೆ ವ್ಯೂ ಮಾತ್ರ. ಕುದುರೆ ಹೆಜ್ಜೆ ಆಗಿರ್ಬೋದು, ಮತ್ತು ಅಲ್ಲಿ ಏನಾದರೂ ತುಂಬ ಜನ ಬಂದಾಗ, ಈಗ ನ್ಯೂ ಇಯರು ಏನಾದರೂ ಹೊರಬೀಡು ಅಂತ ಬಿಡ್ತಾರಲ್ವ, ಆ ಟೈಮಲ್ಲಿ ನಮ್ಮ ಚಿತ್ರದುರ್ಗ ಫೇಮಸ್ ಪ್ಲೇಸ್ ಯಾವುದಿದೆ, ಕೋಟೆ, ಮಠ, ಆಮೇಲೆ ಆಡುಮಲ್ಲೇಶ್ವರ, ಈ ರೀತಿ ಪ್ಲೇಸ್ ಇರುತ್ತಲ್ವ, ಆ ಪ್ಲೇಸಲ್ಲಿ ತುಂಬ ಜನ ಹೋಗ್ತಾ ಇರ್ತಾರೆ. ಕೋಟೆಗೆ ಯಾರಾದರೂ ತುಂಬ ಜನ ಬಂದರು ಅಂದರೆ ಆ ಒಂದು ಲೈನ್ ಬರುತ್ತೆ, ಆ ಲೈನಲ್ಲಿ ಆಗಲೇ ಫುಲ್ಲು ಒಂಥರ ಜನ ಇರೋದು ಕಾಣುತ್ತೆ. ಆರಾಮಾಗಿ ಇಲ್ಲಿಂದನೇ ನೋಡಬಹುದು. ನಂತರ ನೋಡಿ ಎಲ್ಲ ಥರ ಬ್ಯಾಕ್ ಸೈಡ್ ಕಾಣುತ್ತೆ ಕಲ್ಲಿನ ಕೋಟೆ, ಏಳು ಸುತ್ತಿನ ಕಲ್ಲಿನ ಕೋಟೆ ಈ ರೀತಿಯಾಗಿ ಕಾಣುತ್ತೆ. ನಮ್ಮ ಮನೆಯಿಂದನೇ ಹತ್ತಿರದಿಂದನೇ ನಾವು ನೋಡ್ಬೋದಾಗಿದೆ.
ಈ ರೀತಿ ಕಾಣುತ್ತೆ. ನಮ್ಗೆ ತುಂಬ ಹತ್ತಿರ ಆಗುತ್ತೆ ಚಿತ್ರದುರ್ಗದ ಕಲ್ಲಿನ ಕೋಟೆ. ನಂತರ ಇದಿಷ್ಟು ಮೇಲ್ಗಡೆ ಮನೆಯ ಒಂದು ವ್ಯೂ ಆದರೆ, ನೆಕ್ಸ್ಟು ಅದ್ರ ಮೇಲ್ಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ವೆರಿ ಸಿಂಪಲ್ ಆಗಿರುತ್ತೆ ಅಲ್ವಾ ಇದು. ಜಸ್ಟ್ ನಾನು ಯಾವ ರೀತಿ ಇದೆ ಪ್ಲಾನಿಂಗ್, ಮನೆ ಪ್ಲಾನಿಂಗ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇರೋದು. ಬನ್ನಿ ಮೇಲ್ಗಡೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ರಕ್ಷಾ ಹುಷಾರಾಗಿ ಬಾ. ಸಾರಿ ಅಮ್ಮ, ಯಪ್ಪ ನೋಡಿ ಮೇಲ್ಗಡೆ ಸೊ ಸ್ಲಿಪ್ ಆಗಿಬಿಟ್ಟೆ, ನನಗಂತೂ ಭಯ ಆಗ್ಬಿಡ್ತು. ಓಕೆ ರಕ್ಷಾ ಎಲ್ಲಿದ್ಯಾ? ನಿಜ ಭಯ ಪಟ್ಟೆ ನಾನು, ಯಾಕಂದರೆ ಇಲ್ಲಿ ಸೈಡಲ್ಲೆಲ್ಲ ಇದನ್ನು ಹಾಕಿಲ್ಲ, ಹಾಗಾಗಿ ಸ್ಲಿಪ್ ಆದರೆ ಏನಪ್ಪ ಅಂತ ಹೇಳ್ಬಿಟ್ಟು ಭಯ ಆಯ್ತಷ್ಟೇ. ಓಕೆ ನೆಕ್ಸ್ಟ್ ಮೇಲ್ಗಡೆ ಮನೆಗೆ ಈ ರೀತಿಯಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನಿಂತ್ಕೊಂಡು ನಾನು ನಿಮಗೆ ವ್ಯೂ ತೋರಿಸ್ತೀನಿ. ಇಷ್ಟು ಸ್ಪೇಸ್ ಇದೆ, ಇದಿಷ್ಟು ಸ್ಪೇಸು ಕಡೆಗೆ ಹೋಗ್ಬೇಡ ರಕ್ಷಾ. ಇದಿಷ್ಟು ಸ್ಪೇಸ್ ಕೂಡ ಮೇಲ್ಗಡೆ ಮನೆಗಿರುವಂತಹ ಜಾಗ. ಮೇಲ್ಗಡೆ ಟೆರೆಸಲ್ಲಿ ಈ ರೀತಿಯಾಗಿದೆ. ಇಲ್ಲಿ ಇದು ಏನಕ್ಕೆ ಮಾಡಿಸಿದಾರೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಒಂಥರ ಸ್ಟೇಜ್ ಇದ್ದಂಗಿದೆ ಡ ಆದರೆ ಬಟ್ಟೆ ಒಗೆಯೋದಕ್ಕೆ ಮಾಡಿಸಿರ್ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಅಲ್ಲಿ ಒಂದು ನಲ್ಲಿ ಫಿಕ್ಸ್ ಮಾಡ್ತಾರೆ, ಹಾಗೂ ಏನಾದರೂ ತುಂಬ ಏನಾದರೂ ಬಟ್ಟೆ ಇದ್ದಾಗ ಮೇಲ್ಗಡೆ ತಂದು ಆರಾಮಾಗಿ ಹೊಕ್ಕೋಬಹುದು. ಒಟ್ಟಲ್ಲಿ ಏನೋ ಪ್ಲಾನಿಂಗ್ ಇದ್ದ ಇದು ಮಾಡಿಸಿರ್ಬೇಕು. ಇದಿಷ್ಟು ಕೂಡ ಮೇಲ್ಗಡೆ ಇರುವಂತಹ ಮನೆಯ ಟೆರೆಸ್ ಇದಾಗಿದೆ ನೋಡಿ. ಎಂಟೈರ್ ಇಡೀ ಎಂಟೈರ್ ಚಿತ್ರದುರ್ಗನೇ ನಾವು ನಮ್ಮ ಮನೆ ಮೇಲಿಂದನೇ ನೋಡಬಹುದಾಗಿದೆ ನೋಡಿ. ಕಲ್ಲಿನ ಕೋಟೆ ಕೂಡ ನಮಗೆ ಕಣ್ಮುಂದೆನೇ ಕಾಣುತ್ತೆ. ಇದು ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿದೆ, ಈ ರೀತಿಯಾಗಿ ಇದೆ. ನಿಮಗೆ ಹತ್ತಿರ ಆಗುತ್ತೆ. ಮತ್ತು ಬೇಡಿ ರೋಡ್ ಅಂತಾರಲ್ವ, ದಾವಣಗೆರೆ ಆ್ಯಂಡ್ ಬೆಂಗಳೂರು ರೋಡು, ಅದು ಕೂಡ ಕಾಣುತ್ತೆ. ನೈಟಲ್ಲಂತೂ ಫುಲ್ಲು ಇದಾಗ್ತಾ ಇರುತ್ತೆ, ಮಿಸ್ತಾ ಇರುತ್ತೆ. ಅಲ್ಲಿ ಮಠದ ಕೆರೆನೂ ಕೂಡ ಕಾಣುತ್ತೆ ನೋಡ್ರಿ. ಈ ಒಂದು ಲೈನಲ್ಲಿ ಮಠದ ಕೆರೆ ಕೂಡ ಮೇಲ್ಗಡೆಯಿಂದನೇ ನಾವು ನೋಡ್ಬೋದು, ಮಠ ಕೂಡ ಕಾಣುತ್ತೆ. ಈಗ ದಸರಾ ಟೈಮ್ ಅಲ್ವಾ, ದಸರಾ ಟೈಮಲ್ಲಿ ಮಠದ ಜಾತ್ರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಅದನ್ನು ಕೂಡ ನಾವು ಇಲ್ಲಿಂದನೇ ನೋಡ್ಬೋದು. ಅಲ್ಲಿ ಕಾಣುತ್ತೆ, ಅಲ್ಲಿ ಒಂದು ಕಾಣುತ್ತೆ, ಬಟ್ ನಿಮಗೆ ಈ ಫೋ ಫೋನಿಂದ ನೋಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ನಮ್ಗೆ ಇಲ್ಲಿ ಮೇಲೆ ಇರೋದ್ರಿಂದ ಪಕ್ಕ ಮಠ ಕಾಣುತ್ತೆ, ಮಠದ ಕೆರೆ ಕೂಡ ಕಾಣುತ್ತೆ. ಮತ್ತು ವಿಂಡ್ಸ್, ಚಿತ್ರದುರ್ಗ ಫೇಮಸ್ ಆಗಿರೋದೇ ಪವನ, ಯಾವುದು ಪವನ ಯಂತ್ರ, ಗಾಳಿ ವಿಂಡ್ಸ್ ತಿರುಗ್ತಾ ಇದೆಯಲ್ವಾ, ಆ ಒಂದು ವಿಂಡ್ಸ್ ಕೂಡ ಯಾವ ರೀತಿ ಕಾಣ್ತಿದೆ ನೋಡಿ, ಹೇಗೆ ತಿರುಗ್ತಾ ಇದೆ. ಇಡೀ ಏಷ್ಯಾದಲ್ಲೇ ಎರಡನೇ ಸ್ಥಾನದಲ್ಲಿದೆ ಈ ವಿಂಡ್. ಅಂದರೆ ಪವನ ಶಕ್ತಿ ಏನಂತಾರೆ, ಆ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡೋದು ಗಾಳಿ ಇದರಿಂದ ಅಂತ ಹೇಳ್ತಾರಲ್ಲ, ಅದು ನಮ್ಮ ಚಿತ್ರದುರ್ಗನೇ ಸೆಕೆಂಡ್ ಪ್ಲೇಸಲ್ಲಿದೆ ಏಷ್ಯಾದಲ್ಲೇ. ಆ ವಿಂಡ್ ಇದು ಕೂಡ ನಮಗೆ ಹತ್ತಿರದಿಂದನೇ ಫ್ಯಾನ್ ತಿರುಗೋ ಫ್ಯಾನ್ಗಳು ಕೂಡ ಹತ್ತಿರದಿಂದನೇ ಕಾಣುತ್ತೆ ರಿಯಲ್ ಆಗಿ ನೋಡೋಕ್ಕೆ. ಇದಿಷ್ಟು ಕೂಡ ನಮ್ಮ ಮನೆಯ ಮೇಲ್ಗಡೆ ಬಾಲ್ಕನಿ, ಸಾರಿ ಟೆರೆಸ್ ಮೇಲ್ಗಡೆ ಇರುವಂತಹ ವ್ಯೂ ಇದಿಷ್ಟಾಗಿದೆ. ಮತ್ತು ಇನ್ನೊಂದು ಇದು ವ್ಯೂ ಆದರೆ ಬ್ಯಾಕ್ ಸೈಡ್ ವ್ಯೂ ಯಾವ ರೀತಿ ಇದೆ ಅಂತ ನೋಡಿ. ಫುಲ್ ಗ್ರೀನರಿ, ಫುಲ್ ಅಂದರೆ ಫುಲ್ಲು ಗ್ರೀನರಿ. ಏ ಗುಂಡು ಹೆಂಗತ್ ಬಂದ್ರಿ ನೀವು ನೋಡಿ, ಎಷ್ಟು ತರಲೆ ಮಾಡ್ತಿದ್ದಾರೆ. ಹಾಂ ನೋಡಿ, ಇದಿಷ್ಟು ಕೂಡ ಬ್ಯಾಕ್ ಸೈಡ್ ವ್ಯೂ. ಇಲ್ಲೂ ಕೂಡ ತುಂಬ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿಸೋದಿದೆ, ಎಲ್ಲ ಮರ ಗಿಡಗಳನ್ನೆಲ್ಲ ಕಡಿಸ್ಬಿಟ್ಟು. ಇದಿಷ್ಟು ಕೂಡ ಸುತ್ತಮುತ್ತ ಇರುವಂತಹ ವ್ಯೂ. ನಂತರ ಇದ್ರ ಕೆಳಗಡೆ ಕೂಡ ಒಂದು ಇದನ್ನು ಕಟ್ಸಿದ್ದಾರೆ. ಇದಿಷ್ಟು ಕಾಂಪೌಂಡ್ ಆಗಿ ಏನಾದರೂ ವೇಸ್ಟೇಜ್, ನಮ್ಮ ಬೇಬಿ ಇದ್ದಾಳಲ್ವ, ಬೇಬಿ ಎಲ್ಲ ಉಳ್ಕೊಳ್ಳೋದಕ್ಕೆ, ಅವಳು ಫ್ರೀಯಾಗಿ ಆಟ ಆಡೋದಕ್ಕೆ ಅಂತ ಹೇಳಿಬಿಟ್ಟು ಮಾಡಿಸಿದ್ದಾರೆ. ನೋಡ್ರಿ, ತರಲೆ ತರಲೆ ಗ್ಯಾಂಗ್, ನನ್ನ ತರಲೆ ಗ್ಯಾಂಗ್ ನೋಡ್ರಿ. ಬರ್ರಿ ಈ ಕಡೆ, ಹೆಂಗತ್ ಬಂದ್ರಿ ಮೇಲೆ? ಹಾಂ, ಇದಿಷ್ಟು ಕೂಡ ವಿಡಿಯೋ ಮಾಡ್ಬಾ. ಬನ್ನಿ. ಇಷ್ಟು ಕೂಡ ಈ ಒಂದು ಮನೆ ಯಾವ ರೀತಿ ಇದೆ, ಯಾವ ರೀತಿ ಕಟ್ಟಿದ್ದಾರೆ, ವಿತ್ ಸಿಂಪಲ್ ಆಗಿ.
ಏಲೆ
ಬಟ್ ಇನ್ನೂ ಡಿಸೈನ್ ಮಾಡೋದು, ಮತ್ತು ವುಡ್ಡಿನ ವರ್ಕು, ಮತ್ತು ವಾಲ್ಡ್ರಾಪ್ಸ್ ಮಾಡಿಸೋದು ಅದೆಲ್ಲ ಇದೆ.
ಗುಂಡ ಸುಮ್ಮನಿರ್ಬೇಕು.
ಮಾಡ್ಯುಲರ್ ಕಿಚನ್ ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದೆ. ಅದೆಲ್ಲ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ಯಾವುದಾದ್ರೂ ಒಂದಿನ ವೀಡಿಯೋ ಮಾಡಿಬಿಟ್ಟು ತಿಳಿಸ್ತೀನಿ. ಮತ್ತು ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ, ಮನೆಯ ಕನ್ಸ್ಟ್ರಕ್ಷನ್ ಪ್ರಾ ಎಲ್ಲ ಪ್ಲ್ಯಾನ್ಸ್ ಏನಿದೆ ಎಲ್ಲ ಕಂಪ್ಲೀಟಾಗಿ ಪೇಂಟಿಂಗ್ ಎಲ್ಲ ಆದಮೇಲೆ, ಮನೆಯ ಗೃಹ ಪ್ರವೇಶದ ನಂತರ ಮನೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಹೋಮ್ ಟೂರ್ ಮುಖಾಂತರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಈ ಮನೆಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳೋದಾದರೆ, ಈ ಮನೆಗೆ ಈಗ ಸುಮಾರು ಒಂದು ಇಪ್ಪತ್ತೈದು ಲಕ್ಷದಷ್ಟು ಖರ್ಚಾಗಿದೆ. ಬಟ್ ಏನು ಅಂದರೆ ಸಣ್ಣ ಪುಟ್ಟ ವಿಷಯಗಳನ್ನ ಬಿಟ್ಟು ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸಷ್ಟು ಖರ್ಚಾಗಿದೆ.
ಇನ್ನೂ ತುಂಬ ಅಂದರೆ ತುಂಬ ಇನ್ನೂ ಟೇಲ್ಸ್ ಹಾಕ್ಸೋದಿದೆ, ಮತ್ತು ಕರೆಂಟಿನ ಕೆಲಸ ಇದೆ, ಎಲೆಕ್ಟ್ರಿಕಲ್ ಕೆಲಸ ಇದೆ, ಮತ್ತು ಪ್ಲಮ್ಬಿಂಗ್ ಕೆಲಸ ಇದೆ. ಅದೆಲ್ಲ ಬಿಟ್ಟು ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಷ್ಟು ಖರ್ಚಾಗಿದೆ. ಅದೆಲ್ಲ ಸೇರಿದರೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಗೃಹ ಪ್ರವೇಶ ಆದ ನಂತರ ವಿಡಿಯೋ ಹಾಕ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಓಕೆ, ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್.